ನನಗೂ ಸಂತೋಷ. Thanks for watching my video. Please subscribe. ಕವನ ಓದ್ತೀನಿ. PREETHI AMARA. ಕಣ್ಣುಗಳು ಅರಳಿತು ಈ ನಿನ್ನ ಪ್ರತಿಮಾ ರೂಪ ಕಂಡಾಗ, ಅಂದೇ ನೀ ಮಾಡಿದೆ ಮೋಡಿ ಹೃದಯದಲ್ಲಿ ಪಡೆದು ಜಾಗ. ಸದಾ ನನ್ನೆದುರು ಇರಬೇಕೆಂದು ಬಯಸಿತು ಮನಸಾಗ, ಸೋತು ಶರಣಾದೆ ನೀ ಬಳಿ ಬಂದು ಮನಸಾರ ನಕ್ಕಾಗ. ಎಲ್ಲರೂ ಮೆಚ್ಚುವ ಗುಣ ನಡತೆಯು ನಿನ್ನದು, ವಿದ್ಯೆಯಲ್ಲಿ ಅಂದದಲ್ಲಿ ನಿನ್ನ ಸಾಲು ಮೊದಲನೆಯದು. ನಿನಗಾಗಿಯೇ ನನ್ನ ಪ್ರೀತಿ ಸದಾ ಮುಡುಪಾಗಿರುವುದು, ಹಾರೈಸು ನಿನ್ನ ಪ್ರೀತಿ ಎಂದಿಗೂ ನನ್ನದು. ನಿನಗಾಗಿ ಗುಡಿಗೋಪುರ ಕಟ್ಟಿಸಲಿಲ್ಲ, ಆದರೂ ಸದಾ ನನ್ನೊಳಗೆ ಇರುವೆಯಲ್ಲ. ಕಾಡುವೆ ಏಕೆ ಹೀಗೆ ದಿನವೆಲ್ಲ, ಹೇಳಬಾರದೆ ನೀನೂ ನನ್ನೊಳಗೆ ಇರುವೆಯಲ್ಲ. ಸಾವು ಬರುವುದು ಎಲ್ಲರಿಗೂ ಒಂದೇ ಬಾರಿ, ವಿರಹದಿ ನಾ ಕಂಡೆ ಹಲವು ಬಾರಿ. ಹೃದಯವು ಒದ್ದಾಡಿದೆ ಚೀರಿ ಚೀರಿ, ನೀನದನ್ನು ಯೋಚಿಸಿದೆಯಾ ಒಂದು ಬಾರಿ? ಪ್ರೀತಿ ಎಂದೆಂದೂ ಅಮರ, ಇದು ಹೃದಯಕ್ಕೂ ಮನಸ್ಸಿಗೂ ಆಗುವ ಸಮರ. ಪ್ರೇಮ ಸಾಗರದಷ್ಟು ವಿಶಾಲ, ಒಳಗೊಳಗೇ ಆಗುವ ಸದ್ದಿಲ್ಲದ ಕಲರವ. ಸದಾ ಒಂದಾಗಿ ಇರಲೆಂದು ಹರಸಲಿ ಬ್ರಹ್ಮದೇವ. Thanks for watching my video. Please subscribe.